E T A mall ಬಳಿ ಕಾರನ್ನ ತಡೆದಿದ್ದ ಚುನಾವಣಾ ಅಧಿಕಾರಿಗಳು ಈ ವೇಳೆ ಕಾರು ಪರಿಶೀಲನೆ ಮಾಡಿದಾಗ ಸುಮಾರು ಎರಡು ಕೋಟಿ ಹಣ ಪತ್ತೆಯಾಗಿದೆ. K A zero nine M B two four one two ಕಾರಿನಲ್ಲಿ ಸಿಕ್ಕಿರುವಂತಹ ಎರಡು ಕೋಟಿ ಹಣ. ಸಿಕ್ಕ ಹಣ ನಮ್ಮದೇ ಅಂದಿರೋ ಒಂದು ರಾಜಕೀಯ ಪಕ್ಷ. ಬ್ಯಾಂಕ್ನಿಂದ ಹಣ ವಿತ್ಡ್ರಾ ಮಾಡಿರೋ ದಾಖಲೆ ಬಿಡುಗಡೆಗೊಳಿಸಿರುವಂತಹ ಪಕ್ಷ. ಮಲ್ಲೇಶ್ವರಂನ ಕೆನರಾ ಬ್ಯಾಂಕಿನ ಪಕ್ಷದ ಚಾಲ್ತಿ ಖಾತೆಯಿಂದ ಇಪ್ಪತ್ತ ಏಳು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ವಿತ್ಡ್ರಾ ಮಾಡಿರೋ ಹಣ. ಹಣವನ್ನ ಪಕ್ಷದ ರಾಜ್ಯ ಕಚೇರಿಯಲ್ಲಿ ಇರಿಸಲಾಗಿತ್ತು. ಮೈಸೂರು, ಕೊಡಗು, ಚಾಮರಾಜನಗರ ಮತ್ತು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರಗಳ ಪಕ್ಷದ ಬೂತ್ ಕಾರ್ಯಕರ್ತರಿಗೆ ಮತ್ತು ಪಕ್ಷದ ಕಾರ್ಯಕ್ರಮಗಳಿಗೆ ಉಪಯೋಗವಾಗಲಿ ಅಂತ ಕಳುಹಿಸಲಾಗ್ತಾ ಇತ್ತು. ಎರಡು ಕೋಟಿಯನ್ನ ಮೈಸೂರಿನ ವೆಂಕಟೇಶ್ ಎಂಬುವರ ಕಾರಿನಲ್ಲಿ ಕಳುಹಿಸಿಕೊಡಲಾಗ್ತಾ ಇದೆ. ಹಣ ಡ್ರಾ ಮಾಡಿರುವ ಮಾಹಿತಿ ಬಿಡುಗಡೆಗೊಳಿಸಿದ ಪೊಲಿಟಿಕಲ್ ಪಾರ್ಟಿ. ಬಿಜೆಪಿ ಪಕ್ಷಕ್ಕೆ ಸೇರಿದ ಎರಡು ಕೋಟಿ ರೂಪಾಯಿ ಸದ್ಯ ದಾಖಲೆಗಳನ್ನ ಚುನಾವಣಾ ಅಧಿಕಾರಿಗಳಿಗೆ ನೀಡಿರುವಂತಹ ಲೋಕೇಶ್ ಅಂಬೇಕಲ್ಲು. ಲೋಕೇಶ್ ಅಂಬೇಕಲ್ಲು ಬಿಜೆಪಿ ರಾಜ್ಯ ಕಾರ್ಯಾಲಯ ಕಾರ್ಯದರ್ಶಿ.
ಎಫ್ ಎಸ್ ಟಿ ಅವರು ಬನ್ನಿ, ಇಲ್ಲಿ ಬನ್ನಿ, ಇಲ್ಲೇ ಇದ್ದಾರೆ.
ಇಲ್ಲ ಇಲ್ಲ ಇಲ್ಲ.